ಇನ್ನು ಚಿಕ್ಕೋಡಿಯ ಮೇಖಳಿ ಗ್ರಾಮಕ್ಕೆ ಸರಿಯಾದಂತಹ ಮೂಲಭೂತ ಸೌಕರ್ಯಗಳನ್ನು ನೀಡದಂತಹ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿಗೆ ಮುಳ್ಳಿನ ಬೇಲಿ ಹಾಕಿದ್ದಾರೆ ಜನ. ಗ್ರಾಮಸ್ಥರು ತಾಲೂಕು ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ ಕೂಡ ಏರ್ಪಟ್ಟಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮ ಇದು. ಗ್ರಾಮದ ಗೈರಾನ ಜಾಗದಲ್ಲಿ ಶೆಡ್ ನಿರ್ಮಾಣ ಮಾಡಿಕೊಂಡಿರುವಂತಹ ಗ್ರಾಮದ ಕೆಲ ಫಲಾನುಭವಿಗಳು, ಕೆಲ ಪ್ರಭಾವಿಗಳೇನೇನಿದ್ದಾರೆ ಅವರು ಸರಿಯಾದಂತಹ ರೀತಿಯಲ್ಲಿ ಇಲ್ಲಿ ಹಣ ಪಾವತಿ ಮಾಡ್ತಾ ಇಲ್ವಂತೆ. ಇನ್ನು ಗ್ರಾಮದ ಬೇರೆ ವ್ಯಕ್ತಿಗೂ ಕೂಡ ಗೈರಾನ ಜಾಗದಲ್ಲಿ ಶೆಡ್ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡದಂತಹ ಹಿನ್ನೆಲೆ ಗ್ರಾಮದ ಎಸ್ ಸಿ ಎಸ್ ಟಿ ಸಮುದಾಯದ ಜನರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಿದಂತಹ ಹಿನ್ನೆಲೆ ಜನ ಈಗ ರೊಚ್ಚಿಗೆದ್ದಿರುವಂಥದ್ದು. ಇನ್ನು ತಾಲೂಕ್ ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕಾಗಮಿಸುವಂತೆ ಮೇಖಳಿ ಗ್ರಾಮಸ್ಥರು ಪಟ್ಟನ್ನು ಕೂಡ ಹಿಡಿದಿದ್ರು. ಸದ್ಯಕ್ಕೆ ಸ್ಥಳಕ್ಕಾಗಮಿಸಿದಂತಹ ರಾಯಬಾಗ ಪೊಲೀಸರು ಸಮಸ್ಯೆಯನ್ನು ಬಗೆಹರಿಸುವಂತೆ ಒಂದು ಮನವಿಯನ್ನು ಕೂಡ ಮಾಡಿಕೊಂಡ್ರು. ಅವರು ಕೂಡ ಇನ್ನು ಅರುಣ್ ಮಾಚನೂರು ಏನಿದ್ದಾರೆ ಅವರು ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಹೇಳಿ ಈ ಇ ಒ ಅವರು ಅವರು ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟ ಮೇಲೆ ಜನ ಶಾಂತರಾಗಿದ್ದಾರೆ.
ಈ ಮೇಖಳಿ ಗ್ರಾಮ ಪಂಚಾಯತಿ ಒಳಗೆ ಸ್ವಲ್ಪ ಗೈರನ್ ಜಾಗದಾಗ ಏನು ಅಂಗಡಿಗಳು ಇಟ್ಟಾರಲ್ಲ, ಅದನ್ನು ಗೌಟನ್ ಜಾಗದಾಗ ಸ್ವಲ್ಪ ಅದನ್ನ ತೆರವುಗೊಳಿಸೋ ಸಂಬಂಧ ಇವತ್ತು ಸ್ವಲ್ಪ ಎಲ್ಲರೂ ಮನವಿ ಕೊಟ್ಟಿದ್ದಾರೆ. ಮತ್ತು ಈಗ ಕೆಲವೊಂದು ಎಸ್ ಸಿ ಎಸ್ ಟಿ ಸಮಾಜದ ಬಗ್ಗೆ ಸಂಬಂಧಪಟ್ಟಂಗೆ ಕೆಲಸಗಳು ಆಗ್ಬೇಕಾಯ್ತು ಪೆಂಡಿಂಗ್ ಅದಾವ, ಅದ್ರ ಬಗ್ಗೆನೂ ಮನವಿ ಕೊಟ್ಟಾರ. ಈಗ ಅದನ್ನು ಎರಡು ವಿಷಯ ಚರ್ಚೆ ಮಾಡಕ್ಕೆ ಈಗ ಹದಿನೇಳನೇ ತಾರೀಕು ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಸದಸ್ಯರು ಕೂಡಿ ಒಂದು ಸಾಮಾನ್ಯ ಸಭೆ ಕರೆದು ಒಂದು ನಿರ್ಣಯ ಮಾಡೋಣ ಅಂತೇಳಿ ಇದು ಮಾಡೋದು. ಹದಿನೇಳನೇ ತಾರೀಕು ನಾನು ಇಲ್ಲಿ ಹಾಜರಿರ್ತೀನಿ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಎಲ್ಲ ಎಸ್ ಸಿ ಸಮಾಜ ಮುಖಂಡರು ಎಲ್ಲರೂ ಇರ್ತಾರೆ. ಅದು ಒಂದು ನಿರ್ಣಯ ಮಾಡೋಣ.
ಸರ್, ಪಂಚಾಯತಿ ಬಾಗಿಲಿಗೆ ಮುಳ್ಳು ಕುರಿ ಹಚ್ಚಿದ್ರಂತ ಮಾಹಿತಿ, ಅದು ಯಾವ ಕಾರಣಕ್ಕಂತ, ಯಾರು ಹಚ್ಚಿದ್ರು?
ಹಾಂ, ಅಂದ್ರೆ ಅವ್ರು ಮನವಿ ಕೊಟ್ಟರು ಅದು ಸರಿಯಾಗಿ ಇದಾಗಿಲ್ಲ ಅಂತೇಳಿ ಸ್ವಲ್ಪ ಸ್ಪಂದಿಸಿಲ್ಲ ಅಂತೇಳಿ ಅವ್ರು ಇದನ್ನು ಮಾಡಿದ್ರು. ಈಗ ಎಲ್ಲರೂ ಕೂಡ ಶಾಂತಿಯುತವಾಗಿ ಇದನ್ನು ಮಾಡ್ರೆ ಹದಿನೇಳನೇ ತಾರೀಕು ಎಲ್ಲ ಸಮಾಜದವ್ರು ಕೂಡಿ ಅದನ್ನ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.